ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜೆ, ವ್ರತ, ಪುನಸ್ಕಾರಗಳನ್ನ ಮಾಡೋರಿಗೆ ಕಷ್ಟ, ಕಣ್ಣೀರು ಜಾಸ್ತಿ ಅಂತ ಅಂತಾರೆ. ಎಲ್ಲರಿಗೂ ಕೂಡ ಒಂದಲ್ಲ ಒಂದು ಕ್ಷಣನಾದ್ರೂ ಈ ಒಂದು ಪ್ರಶ್ನೆ ಪ್ರತಿಯೊಬ್ಬರಿಗೂ ಕೂಡ ಕಾಡುತ್ತೆ. ಯಾಕಂದ್ರೆ ಮನುಷ್ಯರು ಅಂದ್ಮೇಲೆ ಸಮಸ್ಯೆಗಳು, ಕಷ್ಟ, ದುಃಖ ಅನ್ನೋದು ಪ್ರತಿಯೊಬ್ರಿಗೂ ಇರುತ್ತೆ ಸ್ನೇಹಿತರೆ, ಅಲ್ವಾ? ಹಾಗಾಗಿ ಪ್ರತಿಯೊಬ್ರು ಕೂಡ ಅನ್ಕೊಂಡಿರ್ತಾರೆ, ನಾವು ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳನ್ನ ದೇವರ ಸೇವೆಯನ್ನ ಮಾಡಿದ್ರು ಕೂಡ ನಮ್ಗೆ ಯಾಕೆ ಇಷ್ಟೊಂದು ಕಷ್ಟ? ದೇವರ ಪೂಜೆ ಮಾಡೋದೇ ತಪ್ಪ? ದೇವ್ರಿಗೆ ಮನ್ಸೇ ಇಲ್ವಾ? ದೇವ್ರು ಕಲ್ಲ? ಈ ರೀತಿ ಎಲ್ಲ ಯಾರೆಲ್ಲ ತುಂಬಾನೇ ಜೀವನದಲ್ಲಿ ನೊಂದಿರ್ತಾರೋ ಅಂತವ್ರು ಈ ರೀತಿಯಾಗಿ ದೇವ್ರನ್ನ ಕೇಳ್ತಿರ್ತಾರೆ, ದೇವ್ರು ಇರೋದೇ ಸುಳ್ಳು, ನಮ್ ಪಾಲ್ಗೆ ದೇವ್ರೇ ಇಲ್ಲ ಅಂತ. ಯಾಕಂದ್ರೆ ಅಷ್ಟು ನೋವುಗಳನ್ನ ಅವ್ರು ಕಂಡಿರ್ತಾರೆ, ಅಷ್ಟು ಕಷ್ಟಗಳನ್ನ ಅವ್ರು ಅನುಭವಿಸ್ತಿರ್ತಾರೆ. ಇನ್ನು ಕೆಲವೊಬ್ರು ಅಂತಾರೆ, ಹೆಚ್ಚು ನಾವು ದೇವ್ರನ್ನ ಮಾಡೋದ್ರಿಂದ, ಹೆಚ್ಚು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಯಾಕೆ ಇದು ನಿಜನಾ? ಮತ್ತೆ ಪೂಜೆಯನ್ನ ಮಾಡುವಂತ ಸಮಯದಲ್ಲಿ ಕೆಲವೊಬ್ರಿಗೆ ಕಣ್ಣಲ್ಲಿ ನೀರ್ ಬರುವಂತದ್ದು, ಇದ್ದಕ್ಕಿದ್ದಂಗೆ ದುಃಖ ಆಗುವಂತದ್ದು, ಮತ್ತೆ ನಿದ್ದೆ ಬರುವಂತದ್ದು, ಆಕಳಿಸುವಂತದ್ದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಮತ್ತೆ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರುವಂತದ್ದು, ನಾವು ದೇವರನ್ನ ಮಾಡ್ತಿದ್ರು ಕೂಡ, ದೇವರ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತಿದ್ರು ಕೂಡ ನಾವು ಬೇರೊಬ್ಬರ ಬಗ್ಗೆ ನಾವು ಚಿಂತನೆಯನ್ನ ಮಾಡುವಂತದ್ದು, ಈ ರೀತಿಯಾದ ಕೆಟ್ಟ ಕೆಟ್ಟ ಆಲೋಚನೆಗಳು ಮನಸ್ಸಿಗೆ ಬಂದು ಮನಸ್ಸನ್ನೇ ಅಂತ ಯೋಚನೆಗಳು ಹಾಳು ಮಾಡ್ಬಿಡುತ್ತೆ. ಇದು ಪ್ರತಿಯೊಬ್ರಿಗೂ ಕೂಡ ಒಂದಲ್ಲ ಒಂದು ದಿನಕ್ಕಾದ್ರೂ ಒಂದು ಕ್ಷಣಕ್ಕಾದ್ರೂ ಇದು ಪ್ರತಿಯೊಬ್ರಿಗೂ ಕೂಡ ಅನುಭವಕ್ಕೆ ಬಂದೇ ಬಂದಿರುತ್ತೆ ಸ್ನೇಹಿತರೆ. ಯಾಕೆ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ? ಈ ರೀತಿಯಾಗಿ ಆಗ್ಬೇಕಾದ್ರೆ ನಾವು ಕೂಡ ಅದ್ರಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ ಸ್ನೇಹಿತರೆ. ಏನು ಅಂತಂದ್ರೆ, ನಾವು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತಿರ್ತೀವಿ, ನಾವು ದೇವರಿಗೆ ಸೇವೆಯನ್ನ ಸಲ್ಲಿಸ್ತಿರ್ತೀವಿ. ಅಂತ ಸಮಯದಲ್ಲಿ ಕೆಲವೊಂದು ತಪ್ಪುಗಳು ನಮ್ ಕಡೆಯಿಂದನೂ ಆಗ್ತಾ ಇರುತ್ತೆ. ಅಂದ್ರೆ ನಾವು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡುವಂತ ಸಮಯದಲ್ಲಿ ದೇವರ ಮನೆಯಲ್ಲಿರುವಂತ ಅರಿಶಿಣ ಕುಂಕುಮ ಯಾವಾಗ್ಲೂ ಕೂಡ ಖಾಲಿ ಆಗ್ಬಾರ್ದು. ಆ ರೀತಿಯಾಗಿ ನಾವು ನೋಡ್ಕೋಬೇಕಾಗುತ್ತೆ. ಜೊತೆಗೆ ನಾವು ಮನೆಯನ್ನ ಯಾವಾಗ್ಲೂ ಕೂಡ ಸ್ವಚ್ಛವಾಗೇ ಇಟ್ಕೋಬೇಕು. ಯಾಕಂದ್ರೆ ಸ್ವಚ್ಛವಾಗಿರುವಂತ ಮನೆಯಲ್ಲಿ ಆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂಡ ನೆಲ್ಸಲ್ಲ ಅಂತ ಹೇಳ್ತಾರೆ. ಯಾವ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ನೆಲ್ಸಿರ್ತಾಳೋ ಅಂತ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಯಾವತ್ತೂ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮನೆಯನ್ನ ಯಾವಾಗ್ಲೂ ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತೆ ನಾವು ದೇವ್ರ ಮನೆನೂ ಅಷ್ಟೇ, ಒಂದು ವಾರಕ್ಕೆ ಮತ್ತೆ 15 ದಿನಗಳಿಗೊಮ್ಮೆ ನಾವು ಕ್ಲೀನ್ ಮಾಡ್ತಾನೆ ಇರ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ದೀಪಗಳಾಗಿರ್ಲಿ ಅಥವಾ ವಿಗ್ರಹಗಳಾಗಿರ್ಲಿ, ದೇವರ ಮನೆಯಲ್ಲಿ ಯಾವುದೇ ಒಂದು ವಸ್ತುಗಳನ್ನ ಇಟ್ಟು ನಾವು ಪೂಜೆಯನ್ನ ಮಾಡ್ತಿದ್ರು ಕೂಡ ಅವ್ಯಾವುದು ಕೂಡ ಮುರಿದು ಹೋಗಿರುವಂತ ಅಥವಾ ಬಿರುಕು ಬಿಟ್ಟಿರುವಂತ ಒಂದು ಯಾವುದೇ ಒಂದು ಪೂಜಾ ಸಾಮಗ್ರಿಗಳನ್ನ ಕೂಡ ನಾವು ದೇವರ ಮನೆಯಲ್ಲಿ ಇಟ್ಕೋಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಮುಕ್ಕಾಗಿರುವಂತ ವಸ್ತುಗಳನ್ನ ಇಟ್ಟು ನಾವು ಮನೆಯಲ್ಲಿ ಪೂಜೆಯನ್ನ ಸಲ್ಲಿಸೋದ್ರಿಂದ ಆ ಪೂಜೆ ದೇವರಿಗೆ ಸಲ್ಲೋದಿಲ್ಲ. ಅದ್ರ ಬದಲಾಗಿ ನಮ್ಗೆ ಪೂಜೆ ಮಾಡಿದ್ರು ಕೂಡ ಕೆಲವೊಂದಷ್ಟು ದೋಷಗಳು ನಮ್ಗೆ ತಗ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತೆ ಅರಿಶಿಣ ಕುಂಕುಮವನ್ನ ನಾವು ದೇವರ ಮನೆಯಲ್ಲಿ ಇಟ್ಟಿರ್ತೀವಿ, ಅದು ಚೆಲ್ದಲೇ ಇರೋ ರೀತಿಲಿ ನಾವು ತುಂಬಾನೇ ಎಚ್ಚರಿಕೆಯಿಂದ ವಹಿಸ್ಬೇಕು. ನಾವು ದೇವರ ಮನೆ ಕ್ಲೀನ್ ಮಾಡುವಂತ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ದೇವರ ಒಂದು ಫೋಟೋಗಳಿಗೆ ನಾವು ಬೊಟ್ಟನ್ನ ಇಡುವಂತ ಸಂದರ್ಭದಲ್ಲಿ ಕೈ ತಪ್ಪಿ ಅಪ್ಪಿ ತಪ್ಪಿ ಕೈ ತಪ್ಪಿ ಅರಿಶಿಣ ಕುಂಕುಮ ಚೆಲ್ತವೆ. ಅದು ಕೂಡ ನಮ್ಗೆ ಕೆಲವೊಂದಷ್ಟು ಕಷ್ಟಗಳನ್ನ ತಂದೊಡೋದಕ್ಕೆ ತುಂಬಾನೇ ಒಂದು ಮುಖ್ಯ ಕಾರಣ ಆಗುತ್ತೆ. ಜೊತೆಗೆ ದೀಪವನ್ನ ಹಚ್ಚುವಂತ ಸಮಯದಲ್ಲಿ ಫಸ್ಟ್ ನಾವು ದೇವರ ದೀಪಕ್ಕೆ ನಾವು ಎಣ್ಣೆಯನ್ನ ಹಾಕಿ ಅದಾದ್ಮೇಲೆ ನಾವು ಬತ್ತಿಯನ್ನ ಹಾಕುವಂತದ್ದು ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಕೆಲವೊಬ್ರು ಫಸ್ಟೇ ಬತ್ತಿಯನ್ನ ಹಾಕಿ ಅದಾದ್ಮೇಲೆ ಎಣ್ಣೆಯನ್ನ ಹಾಕ್ತಿರ್ತಾರೆ, ಅದು ಕೂಡ ನಮ್ಗೆ ದೋಷವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ನಿತ್ಯವೂ ಕೂಡ ನಾವು ಪೂಜೆಯನ್ನ ಸಲ್ಲಿಸಿದ್ರು ಕೂಡ ನಮ್ಗೆ ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಯಾಕಂತಂದ್ರೆ ಪ್ರತಿನಿತ್ಯ ಪೂಜೆಯನ್ನ ಮಾಡುವುದು ತಪ್ಪೇನಲ್ಲ, ಆದ್ರೆ ಪ್ರತಿದಿನನೂ ಕೂಡ ನಾವು ದೇವರ ಫೋಟೋಗಳಿಗೆ ಹೊಸ ಹೂಗಳನ್ನ ಇಟ್ಟು ನೈವೇದ್ಯ ಅಂತ ಬಂದಾಗ ಏನಾದ್ರೂ ಸರಿ ಪ್ರತಿನಿತ್ಯವೂ ಕೂಡ ದೇವರಿಗೆ ಹೊಸ ಹೂವು ನೈವೇದ್ಯವನ್ನ ಇಟ್ಟು ಪೂಜೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಕೆಲವೊಬ್ರು ನಿನ್ನೆ ಇಟ್ಟಿರುವಂತ ಹೂವಿಗೆ ಇವತ್ತು ಎದ್ದು ಪೂಜೆಯನ್ನ ಮಾಡ್ತಿರ್ತಾರೆ. ಆ ರೀತಿಯ ತಪ್ಪುಗಳನ್ನ ಮಾಡಬಾರ್ದು. ಆ ರೀತಿ ಮಾಡಿದಾಗ ನಮ್ಗೆ ದೋಷಗಳು, ಮನೆಯಲ್ಲಿ ಕಷ್ಟ ಕಲಹಗಳು ಹೆಚ್ಚಾಗುವಂತೆ ಮಾಡ್ತದೆ ಸ್ನೇಹಿತರೆ. ಒಂದೇ ಒಂದು ಹೂ ಇಟ್ಟು ನಾವು ಪೂಜೆಯನ್ನ ಮಾಡ್ರು ಸರಿ, ಅಥವಾ ಹೂವು ಇಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಹಳೆ ಹೂಗಳನ್ನ ಎತ್ತಿಕ್ಬಿಟ್ಟು ನಾವು ದೇವರ ಮನೆಯನ್ನ ಕ್ಲೀನ್ ಮಾಡಿ ದೀಪಗಳನ್ನ ಹಚ್ಚಿಟ್ಟು ನಾವು ಊದ್ಗಡ್ಡಿಯಿಂದ ಬೆಳಗಿದ್ರು ಕೂಡ ಅದು ದೇವರಿಗೆ ಪೂಜೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಆದ್ರೆ ಹೊಸ ಹೂಗಳನ್ನ ಇಟ್ಟು ನೈವೇದ್ಯವನ್ನ ಅರ್ಪಿಸಿ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಪೂಜೆ ಮಾಡೋದು ಮುಖ್ಯವಲ್ಲ ಸ್ನೇಹಿತರೆ, ವಿಧಿ ವಿಧಾನಗಳಿಂದ ನಾವು ಪೂಜೆಯನ್ನ ಸಲ್ಲಿಸಿದಾಗ ಮಾತ್ರ ಆ ಪೂಜೆ ನಮ್ಗೆ ಸಂಪೂರ್ಣವಾಗಿ ದೊರೆಯುತ್ತದೆ. ದೇವ್ರ ಮನೆಯಲ್ಲಿ ಒಡೆದೋಗಿರುವಂತ ಫೋಟೋಗಳನ್ನಾಗಿರ್ಲಿ ವಿಗ್ರಹಗಳನ್ನೇ ಆಗಿರ್ಲಿ ನಾವು ಇಟ್ಟು ಪೂಜೆಯನ್ನ ಮಾಡಬಾರ್ದು. ಜೊತೆಗೆ ಅಕ್ಷತೆ ಆಗಿರ್ಲಿ ಕುಂಕುಮ ಆಗಿರ್ಲಿ ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಲಿ ಚೆಲ್ದಲೆ ರೀತಿಲಿ ತುಂಬಾನೇ ಎಚ್ಚರಿಕೆಯಿಂದ ವಹಿಸ್ಬೇಕು. ಅಕಸ್ಮಾತ್ ಏನಾದ್ರು ಕೆಳಗಡೆ ಅದು ಬಿದ್ರೆ ಅದನ್ನ ನಾವು ಮತ್ತೆ ಅದನ್ನ ಮರುಬಳಕೆಯನ್ನ ಮಾಡ್ಬಾರ್ದು. ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು ಅಥವಾ ಗಿಡಗಳಿಗೆ ತಗೊಂಡೋಗಿ ಹಾಕ್ಬೇಕು. ಆದ್ರೆ ಅಕ್ಷತೆ ಅರಿಶಿನ ಕುಂಕುಮ ಮನೆಯಲ್ಲಿ ಚೆಲ್ಲಿದ್ರೆ ಅದು ಅಪಶಕುನ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾ ಎಚ್ಚರಿಕೆಯನ್ನ ವಹಿಸಿ. ಜೊತೆಗೆ ದೇವರ ಮನೆಯಲ್ಲಿ ಯಾವತ್ತೂ ಅಷ್ಟೇ ಅರಿಶಿನ ಕುಂಕುಮ ಎಣ್ಣೆ ಊದ್ಗಡ್ಡಿ ಧೂಪ ಇವುಗಳು ಯಾವುದೇ ಕಾರಣಕ್ಕೂ ಕೂಡ ಖಾಲಿ ಆಗ್ಬಾರ್ದು. ಇನ್ನ ಸ್ವಲ್ಪ ಇದ್ದಂಗೆನೆ ನಾವು ಮುಂಚೆನೆ ತಂದು ಇಟ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಸಣ್ಣ ಪುಟ್ಟ ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡು ಪೂಜೆ ಪುನಸ್ಕಾರಗಳ ವಿಚಾರದಲ್ಲಿ ನಾವು ಎಚ್ಚರಿಕೆಯನ್ನ ವಹಿಸಿದ್ರೆ ಆ ಪೂಜೆಯ ಫಲ ಅನ್ನೋದು ನಮ್ಗೆ ದೊರೆಯುತ್ತೆ. ಇಲ್ಲ ಅಂತಂದ್ರೆ ನಾವು ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂತಂದ್ರೆ ಪೂಜೆಯನ್ನ ಮಾಡುವಾಗ ಇಂತಿಷ್ಟು ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಂದು ಬೆಳಗಿನ ಒಂದು ಸಮಯದಲ್ಲಿ ಪೂಜೆಯನ್ನ ಮಾಡಿಕೊಳ್ಳುವಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅಂತವ್ರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋದಕ್ಕೆ ಅಂದ್ರೆ ಆಗೋದಿಲ್ಲ ಅನ್ನೋರು ನೀವು ಬೆಳಿಗ್ಗೆ 9 ಗಂಟೆ ಒಳಗಡೆನಾದ್ರೂ ಸರಿ ನೀವು ಪೂಜೆಯನ್ನ ಮಾಡ್ಬೇಕು, ಅಥವಾ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು. ನೀವು ಯಾವಾಗ ಬೇಕಂದ್ರ ಅವಾಗ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಿಟ್ಟು ರಾಹುಕಾಲಗಳಲ್ಲಿ ಮಟಮಟ ಮಧ್ಯಾಹ್ನ ಸಮಯದಲ್ಲಿ ಪೂಜೆಯನ್ನ ಮಾಡುವಂತದ್ದು ಕೂಡ ಕಷ್ಟಗಳಿಗೆ ನಮ್ಮನ್ನ ದೂಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಕೆಲವೊಬ್ರು ನಾವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಕಣ್ಣಲ್ಲಿ ನೀರು ಇದ್ದಕ್ಕಿದ್ದಂಗೆ ಬರುತ್ತೆ, ದುಃಖ ಆಗುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು, ಆಕಳಿಕೆ ತೂಕಡಿಕೆ ಈ ರೀತಿ ಎಲ್ಲ ಬರ್ತಿರುತ್ತೆ. ಇದು ಒಳ್ಳೇದ ಕೆಟ್ಟದ್ದ ಅಂತ ಕೇಳ್ತಿರ್ತಾರೆ. ಯಾಕಂದ್ರೆ ನಾವು ಪೂಜೆಯನ್ನ ಮಾಡುವಂತ ದಿನದಲ್ಲಿ ತುಂಬಾನೇ ಬೇಗನೆ ಎದ್ದಿರ್ತೀವಿ. ಯಾಕಂದ್ರೆ ವಾರ ಒಪ್ಪತ್ತು ಅಂದ್ರೆ ಪ್ರತಿಯೊಬ್ರು ಕೂಡ ಆ ದಿನ ಬೇಗನೆ ಹೇಳ್ತಾರೆ. ಎದ್ದು ತುಂಬಾನೇ ಒಂದು ಏಕಾಗ್ರತೆಯಿಂದ ಪೂಜೆಯನ್ನೆಲ್ಲ ನಾವು ತಯಾರಿ ಮಾಡ್ಕೊಂಡು ಪೂಜೆಯನ್ನ ಮಾಡ್ತಿರ್ತೀವಿ. ನಮ್ಮ ಮನಸ್ಸು ದೇವರ ಮೇಲೆ ತುಂಬಾನೇ ಕೇಂದ್ರೀಕೃತವಾಗಿರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಮಾಡಿರುವಂತ ಪಾಪ ಕರ್ಮಗಳು, ನಾವು ಅನುಭವಿಸಿರುವಂತ ಕಷ್ಟಗಳು, ಅವಮಾನಗಳು ಪ್ರತಿಯೊಂದು ಕೂಡ ಆ ದೇವರಿಗೆ ನೇರವಾಗಿ ಮುಟ್ಟುತ್ತಂತೆ. ನಾವು ಎಷ್ಟು ಪ್ರಾಮಾಣಿಕವಾಗಿ ಇರ್ತೀವೋ, ದೇವರ ಮುಂದೆ ಭಕ್ತಿಯಿಂದ ನಾವು ನಡ್ಕೊಳ್ತಿರ್ತೀವೋ, ಆ ದೇವರೇ ಅವನ್ನೆಲ್ಲದೂ ಕೂಡ ನೆನ್ಪು ಮಾಡ್ತಾನಂತೆ. ನಾವು ಅನುಭವಿಸಿರುವಂತ ಕಷ್ಟಗಳು, ನೋವುಗಳು, ಅವಮಾನಗಳು ಪ್ರತಿಯೊಂದು ಕೂಡ ನಾವು ದೇವರಿಗೆ ನಮ್ಮ ಮನಸ್ಸಿನ ಮುಖಾಂತರ ಹೇಳ್ಕೊಳ್ಳುವಂತ ಒಂದು ರೀತಿ ಅಂತಾನೆ ಹೇಳ್ಬೋದು. ನಮ್ಗೆ ಕಷ್ಟ, ಕಣ್ಣೀರು, ಅವಮಾನ, ಕಷ್ಟ ಅನ್ನೋದು ಯಾರಿಂದ ಆಗುತ್ತೆ ಗೊತ್ತಾ? ನಾವು ಯಾರನ್ನ ತುಂಬಾ ಪ್ರೀತಿ ಮಾಡ್ತಿರ್ತೀವೋ, ಇವರೇ ನಮ್ಮೋರು ಅಂತ ಅನ್ಕೊಂಡಿರ್ತೀವೋ, ನಮ್ಮ ಸಂಬಂಧಿಕರೇ ನಮ್ಗೆ ತುಂಬಾನೇ ಬೇಕಾದವರು ನಮ್ಗೆ ಅವಮಾನ ಮಾಡಿದಾಗ, ನಮ್ಗೆ ಕೆಡಕು ಕೇಡುಗಳನ್ನ ಬಯಸ್ದಾಗ, ನಂಬಿಕೆ ದ್ರೋಹವನ್ನ ಮಾಡಿದಾಗ ಯಾವಾಗ ನಮ್ಗೆ ತುಂಬಾನೇ ತಡ್ಕೊಳ್ಳೋದಿಕ್ಕೆ ಆಗಲ್ಲ, ಅಷ್ಟೊಂದು ನೋವು ಬರುತ್ತೆ. ಮತ್ತೆ ನಾವು ಮಾಡಿರುವಂತ ಒಂದು ಕೆಲಸಕ್ಕೆ, ಕಾರ್ಯಗಳಿಗೆ ನಮ್ಗೆ ಸರಿಯಾದ ಪ್ರತಿಫಲ ಸಿಗ್ಲಿಲ್ಲ ಅಂದಾಗ ಅವಾಗ್ಲೂ ಕೂಡ ನಮ್ಗೆ ತುಂಬಾನೇ ನೋವಾಗುತ್ತೆ. ನಮ್ಮವ್ರನ್ನೆಲ್ಲ ನಾವು ಏನು ತಪ್ಪಿಲ್ದಲೆ ಕಳ್ಕೊಂಡಾಗ ಅವ್ರ ಮುಂದೆ ನಮ್ಗೆ ದುಃಖ ಕಷ್ಟಗಳು ಹೆಚ್ಚಾದಾಗ ಭಗವಂತನ ಹತ್ರ ನಾವು ಕೇಳ್ತೀವಿ, ನಮ್ಗೆ ಯಾಕಿಷ್ಟು ಕಷ್ಟ, ನಮ್ನ ಅವಮಾನ ಮಾಡ್ದವ್ರು, ನಮ್ಗೆ ನಂಬಿಕೆ ದ್ರೋಹ ಮಾಡ್ದವ್ರು, ನಮ್ಗೆ ಕೆಟ್ಟದ್ ಮಾಡ್ದವ್ರು ಎಲ್ಲಾರು ಚೆನ್ನಾಗೇ ಇದ್ದಾರೆ ನಮ್ ಮುಂದೆ, ಆದ್ರೆ ನಾವೇನು ತಪ್ಪೇ ಮಾಡಿಲ್ಲ, ನಮ್ಗೆ ಅವಮಾನ ಯಾಕೆ, ನಮ್ಗೆ ಯಾಕೆ ಕಷ್ಟ ಕಣ್ಣೀರು ಜಾಸ್ತಿ ಅಂತ ದೇವ್ರ ಹತ್ರ ನಾವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ದೇವರೇ ಅವುಗಳನ್ನೆಲ್ಲದೂ ಕೂಡ ನೆನ್ಪ್ ಮಾಡ್ತಾನಂತೆ. ಅವಾಗ ನಮ್ಗೆ ಕಣ್ಣೀರು ದುಃಖ ಆಗುವಂತ ಒಂದು ಸಂದರ್ಭ ಎದುರಾಗುತ್ತೆ. ಇನ್ನು ಕೆಲವೊಂದು ಸಮಯದಲ್ಲಿ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನಿದ್ದೆ ಬರುವಂತದ್ದು ಮತ್ತೆ ಆಕಳಿಕೆ ಬರುವಂತದ್ದು ಯಾಕೆ ಆಗುತ್ತಾ ಅಂತ ನೋಡೋದಾದ್ರೆ, ನಾವು ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ಬೇಗನೆ ಎದ್ದಿರ್ತೀವಿ, ತುಂಬಾನೇ ಮನೆ ಕೆಲಸಗಳೆಲ್ಲ ಮುಗಿಸಿ ನಾವು ತುಂಬಾನೇ ಒಂದು ಏಕಾಗ್ರತೆಯನ್ನ ಇಟ್ಕೊಂಡು ನಾವು ಪೂಜೆಯನ್ನ ಮಾಡ್ತಿರ್ತೀವಿ. ಅಂತ ಸಮಯದಲ್ಲಿ ನಮ್ಮ ಮನಸ್ಸು ಸಂಪೂರ್ಣವಾಗಿ ಏಕಾಗ್ರತೆಯಿಂದ ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮನಸ್ಸು ವಿಶ್ರಾಂತಿಯನ್ನ ಪಡೆಯಲು ಅದು ಇಚ್ಛಿಸುತ್ತದಂತೆ. ಆ ಸಮಯದಲ್ಲಿ ಆಕಳಿಕೆ ಬರುವಂತದ್ದು, ನಿದ್ದೆ ಬರುವಂತದ್ದು, ಈ ರೀತಿಯಾದ ಘಟನೆಗಳು ಜರುಗುತ್ತೆ. ಮತ್ತೆ ಮನಸ್ಸು ಒಂದೇ ಕಡೆ ಕೇಂದ್ರೀಕೃತವಾಗಿಲ್ಲ, ಏಕಾಗ್ರತೆಯಿಂದ ಇಲ್ಲ, ಏನೋ ಮನಸ್ಸಿಗೆ ನಮ್ಗೆ ಪೂಜೆ ಮಾಡೋದಕ್ಕೆ ಇಷ್ಟನೇ ಇಲ್ಲ, ಆದ್ರೂ ಕೂಡ ನಾವು ಮಾಡ್ಲೇಬೇಕು ಅನ್ನೋ ರೀತಿಯಲ್ಲಿ ನಾವು ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ನಮ್ಗೆ ನಿದ್ದೆ ಬರುವಂತದ್ದು, ಆಕಳಿಕೆ ಬರುವಂತದ್ದು ಆಗುತ್ತೆ ಸ್ನೇಹಿತರೆ. ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ, ನಮ್ಗೆ ಎಷ್ಟೇ ಕಷ್ಟ, ನೋವು, ಅವಮಾನ ಬಂದ್ರೂ ಕೂಡ ಇದೆಲ್ಲ ಭಗವಂತನ ಪರೀಕ್ಷೆಯಾಗಿರುತ್ತೆ. ಭಗವಂತ ನಮ್ಗೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ನಿನ್ನ ಕಷ್ಟಗಾಲದಲ್ಲೂ ಕೂಡ ನೀನು ಹೇಗೆ ನನ್ನನ್ನ ಪೂಜಿಸ್ತೀಯ, ನಿನ್ನೋರು ಯಾರು, ನಿನ್ ಕಷ್ಟಗಾಲಕ್ಕೆ ಆದವ್ರು ಯಾರು, ನಿನ್ ಸುಖಗಾಲದಲ್ಲಿ ನಿನ್ ಜೊತೆ ಇರೋರು ಯಾರು, ನಿನ್ನ ಬಂಧು ಬಳಗ ಯಾವಾಗ್ಲೂ ಕೂಡ ನಿನ್ನ ಒಂದು ಸುಖ ಸಂತೋಷದಲ್ಲಿ ಭಾಗಿಯಾಗಿರ್ತಾರ, ಯಾರ್ಯಾರು ಹೆಂಗೆಂಗೆ, ನೀನು ಸದೃಢವಾಗಿರ್ಬೇಕು, ಮಾನಸಿಕವಾಗಿ ದೈಹಿಕವಾಗಿ ನೀನು ಎಲ್ಲಾ ಒಂದು ಸಮಸ್ಯೆಗಳನ್ನ ಎದುರಿಸುವಂತ ಶಕ್ತಿ ನಿನ್ಗಿರ್ಬೇಕು ಅಂತಾನೆ ಭಗವಂತ ಪ್ರತಿಯೊಬ್ಬರ ಒಂದು ಮುಖವಾಡಗಳನ್ನ ಕಳಚಿ ಅವ್ರಿಗೆ ತೋರಿಸ್ತಾನಂತೆ. ಯಾರ್ಯಾರ ಯೋಗ್ಯತೆ ಏನಂತ ನೀನು ಈಗ್ಲೇ ತಿಳ್ಕೊ, ಇವೆಲ್ಲಾ ಒಂದು ನೋವು, ಸಂಕಟ, ಅವಮಾನಗಳನ್ನ ನೀನ್ ಮೆಟ್ಟಿ ನಿಂತ್ರೆ ಮುಂದೆ ನಿನ್ಗೆ ಒಳ್ಳೆ ಜೀವನ ಇದೆ, ಇದನ್ನೆಲ್ಲ ನೀನು ಎದುರಿಸ್ಬೇಕು, ಸಮಸ್ಯೆಗಳ ಸರಮಾನೆಗಳನ್ನ ನೀನು ಹೊರ್ಬೇಕು, ಅವಾಗ್ಲೇ ನಿಂಗೆ ಸುಖ ಜೀವನ ಅಂತ ಭಗವಂತ ಸೂಚನೆಗಳನ್ನ ಕೊಟ್ಟು ಅವರಿಗೆ ಪೂಜೆಯನ್ನ ಮಾಡುವವರಿಗೆ, ದೇವರ ಸೇವೆಯನ್ನ ಸಲ್ಲಿಸೋರಿಗೆ ಕಷ್ಟ, ದುಃಖ, ನೋವು ತುಂಬಾನೇ ಕೊಡ್ತಾನಂತೆ. ಆದ್ರೆ ಕೊನೆಗಾಲದಲ್ಲಿ ಭಗವಂತ ಸತ್ಯಕ್ಕೆ, ಧರ್ಮಕ್ಕೆ ಯಾವತ್ತೂ ಕೂಡ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅದ್ರಿಂದ ಭಗವಂತನ ಸೇವೆಯನ್ನ ನಾವು ಯಾವತ್ತೂ ಕೂಡ ಮಾಡೋದನ್ನ ನಿಲ್ಲಿಸಬಾರ್ದು. ಇವತ್ತು ಕೆಟ್ಟಾಗ್ಬೋದು, ನಾಳೆ ಕೆಟ್ಟಾಗ್ಬೋದು, ಹಿಂದೆ ನಮ್ಗೆ ಯಾರು ಏನ್ ಬೇಕಾದ್ರೂ ಅವಮಾನ ಅಪವಾದಗಳನ್ನ ನಮ್ಮ ಮೇಲೆ ಒರ್ಸ್ಬೋದು, ಎಷ್ಟೇ ಕಷ್ಟ ಕೊಟ್ರು ಪರವಾಗಿಲ್ಲ, ಆದ್ರೆ ಭಗವಂತ ಮಾತ್ರ ನಮ್ನ ಯಾವತ್ತೂ ಕೈ ಬಿಡಲ್ಲ. ಇದನ್ನ ನಾವು ನಂಬಿಕೆ ಇಟ್ಕೋಬೇಕು. ಇವತ್ತು ಕಷ್ಟ ಬಂದ್ರೆ ಭಗವಂತ ತುಂಬಾ ದೊಡ್ಡದ್ ಯಾವ್ದೋ ಒಂದು ಅಪಾಯದಿಂದ ತಪ್ಪಿಸಿ ಈ ಒಂದು ಚಿಕ್ಕ ಒಂದು ಕಷ್ಟ ಕೊಟ್ಟಿದ್ದಾನೆ ಅಂತ ಅನ್ಕೊಂಡು ನಾವು ಜೀವನವನ್ನ ನಡೆಸ್ತಾ ಇರ್ಬೇಕು. ಮುಂದೊಂದ್ ದಿನಕ್ಕೆ ದೇವ್ರು ನಮ್ಗೆ ಎಲ್ಲಾರು ಕೂಡ ಒಳ್ಳೇದ್ನೇ ಮಾಡ್ತಾನೆ. ದೇವರನ್ನ ನಂಬ್ದೋರು ಯಾವತ್ತೂ ಕೂಡ ಕೆಟ್ಟೋರಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ದೇವರನ್ನ ಪೂಜಿಸಿ ಆರಾಧಿಸಿ, ಭಗವಂತ ಪ್ರತಿಯೊಬ್ರಿಗೂ ಕೂಡ ಒಳ್ಳೇದ್ ಮಾಡ್ತಾನೆ. ನೋಡುರಲ್ವ ಸ್ನೇಹಿತರೆ, ಪೂಜೆ ವ್ರತಗಳನ್ನ ಮಾಡೋರಿಗೆ ಕಷ್ಟ ಜಾಸ್ತಿ ಯಾಕೆ? ದುಃಖ, ಕಣ್ಣೀರು, ಆಕ್ಲಿಕೆ, ತೂಕಡಿಕೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಬರುತ್ತೆ? ಒಳ್ಳೆಯವರಿಗೆ ಯಾಕೆ ಪದೇ ಪದೇ ಕೆಟ್ಟಾಗಿರುತ್ತೆ? ಕಷ್ಟ, ಕಣ್ಣೀರು ಯಾಕೆ ಅಂತ ಕೇಳೋರಿಗೆ ನನ್ನ ಈ ಒಂದು ಚಿಕ್ಕ ವಿಡಿಯೋ ಮೂಲಕ ನನ್ನ ಅನಿಸಿಕೆಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.